ಒಂದ್ ಕಡೆ ರಾಮಮಂದಿರ ಪ್ರಾಣ ಪ್ರತಿಷ್ಠಾಪನೆಗೆ ಕ್ಷಣಗಣನೆ ಶುರುವಾಗಿದೆ. ಈ ಮಧ್ಯೆ ರಾಮಮಂದಿರ ಅಭಿಯಾನ ಸಂಬಂಧಪಟ್ಟಂತೆ 6 ಅಂಚೆ ಚೀಟಿಗಳನ್ನು ಪ್ರಧಾನಿ ನರೇಂದ್ರ ಮೋದಿ ಬಿಡುಗಡೆಗೊಳಿಸಿದ್ದಾರೆ. ಜೊತೆಗೆ ವಿವಿಧ ದೇಶಗಳು ರಾಮನ ಬಗ್ಗೆ ಬಿಡುಗಡೆಗೊಳಿಸಿರುವಂತಹ ಅಂಚೆ ಚೀಟಿಗಳ ಪುಸ್ತಕವನ್ನು ಕೂಡ ಬಿಡುಗಡೆ ಮಾಡಲಾಗಿದೆ.
ಕಣಕಣದಲ್ಲೂ ರಾಮ, ಅಣು ಅಣುವಿನಲ್ಲೂ ರಾಮ. ಸದ್ಯ ದೇಶಾದ್ಯಂತ ರಾಮನ ನಾಮಸ್ಮರಣೆಯೊಂದೇ ಕೇಳಿ ಬರ್ತಿದೆ. ಜನವರಿ 22ರಂದು ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಗೆ ಸಂಪೂರ್ಣ ಸಿದ್ಧತೆ ನಡೆದಿದೆ. ದೇಶದ ಪ್ರಮುಖರು, ಗಣ್ಯಾತಿ ಗಣ್ಯರು ಐತಿಹಾಸಿಕ ಕ್ಷಣದಲ್ಲಿ ಭಾಗಿಯಾಗಲಿದ್ದಾರೆ. ಈ ಮಧ್ಯೆ ರಾಮನಿಗೆ ಮತ್ತೊಂದು ಗೌರವ ಸಲ್ಲಿಸಲಾಗಿದೆ. ಅಯೋಧ್ಯೆ ರಾಮ ಮಂದಿರದ ಸ್ಮರಣಾರ್ಥ ಪ್ರಧಾನಿ ಮೋದಿ ವಿಶೇಷ ಅಂಚೆ ಚೀಟಿಯನ್ನ ಬಿಡುಗಡೆ ಮಾಡಿದ್ದಾರೆ. ರಾಮಮಂದಿರ, ಗಣೇಶ, Hanuman, Jatayu, ಕೇವತ್ರಾಜ್ ಮತ್ತು ಮಾ Shabri ಗೆ ಸಂಬಂಧಿಸಿದಂತೆ 6 ಅಂಚೆ ಚೀಟಿಗಳನ್ನ ಬಿಡುಗಡೆ ಮಾಡಲಾಗಿದೆ. ಅಂಚೆ ಚೀಟಿಗಳ ವಿನ್ಯಾಸದ ಅಂಶಗಳಲ್ಲಿ ರಾಮಮಂದಿರ, ಚೌಪಾಯ್, ಮಂಗಲ್ ಭವನ್, ಅಮಂಗಲ್ ಹರಿ, ಸೂರ್ಯ, ಸರಯೂ ನದಿ ಮತ್ತು ದೇವಾಲಯದ ಸುತ್ತಮುತ್ತಲಿನ ಶಿಲ್ಪಗಳು ಸೇರಿವೆ. ಸೂರ್ಯನ ಕಿರಣಗಳನ್ನು ವಿವರಿಸುವ ಚಿನ್ನದ ಎಲೆಗಳ ಬಳಕೆ ಮತ್ತು ಅಂಚೆ ಚೀಟಿಗಳ ಮೇಲೆ ಕಾಣಿಸಿಕೊಂಡಿರುವ ಚೌಪಾಯಿ ಅಂಚೆ ಚೀಟಿಗಳಿಗೆ ಭವ್ಯವಾದ ಸ್ಪರ್ಶವನ್ನ ನೀಡುತ್ತೆ. ಪಂಚಭೂತಗಳಾದ ಆಕಾಶ, ಗಾಳಿ, ಬೆಂಕಿ, ಭೂಮಿ, ನೀರು ಇವುಗಳ ಸಂಕೇತಗಳನ್ನು ಒಳಗೊಂಡಿರುವುದರಿಂದ ಈ ಅಂಚೆ ಚೀಟಿಗಳು ವಿಶೇಷವಾಗಿವೆ. ಈ ಅಂಚೆ ಚೀಟಿಗಳು ಪಂಚಮಹಾಭೂತಗಳ ಪರಿಪೂರ್ಣ ಸಾಮರಸ್ಯವನ್ನ ಸಾಂಕೇತಿಸುತ್ತಿವೆ. ಇವು ಹಿಂದೂ ತತ್ವಶಾಸ್ತ್ರಗಳ ಎಲ್ಲಾ ಅಭಿವ್ಯಕ್ತಿಗಳ ಮೂಲಭೂತ ಅಂಶಗಳಾಗಿವೆ. ಕೇವಲ ಅಂಚೆ ಚೀಟಿ ಮಾತ್ರವಲ್ಲ, ರಾಮನ ಬಗ್ಗೆ ವಿವಿಧ ದೇಶಗಳು ಬಿಡುಗಡೆ ಮಾಡಿರುವ ಅಂಚೆ ಚೀಟಿಗಳನ್ನು ಸಂಗ್ರಹಿಸಿ ಪುಸ್ತಕವನ್ನು ಬಿಡುಗಡೆ ಮಾಡಲಾಗಿದೆ. ಈ ಅಂಚೆ ಚೀಟಿ ಪುಸ್ತಕದ ಮುಖ್ಯ ಉದ್ದೇಶ ಸಮಾಜಕ್ಕೆ ಶ್ರೀರಾಮನ ಮೇಲಿರುವ ಶ್ರದ್ಧೆಯನ್ನ ಬಿಂಬಿಸುವ ಪ್ರಯತ್ನವಾಗಿದೆ. 48 ಪುಟಗಳ ಈ ಪುಸ್ತಕವು America, Australia, New Zealand, Singapore, Canada, Cambodia, Indonesia, Nepal, Sri Lanka, Thailand ಮತ್ತು ವಿಶ್ವಸಂಸ್ಥೆಯಂತಹ ಸಂಸ್ಥೆಗಳು ಸೇರಿದಂತೆ 20ಕ್ಕೂ ಹೆಚ್ಚು ದೇಶಗಳು ಬಿಡುಗಡೆ ಮಾಡಿದ ಅಂಚೆ ಚೀಟಿಗಳನ್ನು ಒಳಗೊಂಡಿದೆ. ಅಂಚೆ ಚೀಟಿ ಬಿಡುಗಡೆಗೊಳಿಸಿ ಮಾತನಾಡಿದ ಪ್ರಧಾನಿ ಮೋದಿ ರಾಮನ ಬಗ್ಗೆ ಸಮಾಜಕ್ಕಿರುವ ಶ್ರದ್ಧೆ ಬಗ್ಗೆ ಕೊಂಡಾಡಿದ್ರು. ಜೊತೆಗೆ ಈ ಅವಕಾಶ ಸಿಕ್ಕಿದ್ದಕ್ಕೆ ಸಂತಸ ವ್ಯಕ್ತಪಡಿಸಿ ರಾಮ ಭಕ್ತರಿಗೆ ಶುಭಾಶಯ ತಿಳಿಸಿದ್ರು.
श्री राम मंदिर Pran Pratistha अभियान से जुड़े एक और अद्भुत कार्यक्रम से जुड़ने का मुझे सौभाग्य मिला है। आज श्री राम जन्मभूमि मंदिर को समर्पित 6 विशेष स्मारक डाक टिकट जारी किए गए हैं। विश्व के अलग अलग देशों में प्रभु श्री राम से जुड़े जो डाक टिकट पहले जारी हुए हैं, आज उनका एक एल्बम भी रिलीज हुआ है। मैं देश विदेश के सभी राम भक्तों को, सभी देशवासियों को बहुत बधाई देता हूं।
ಇಡೀ ದೇಶವೇ ಕಾಯ್ತಿರುವ ಸಮಯ ಹತ್ತಿರ ಬಂದಿದೆ. ಇದರ ಜೊತೆ ರಾಮಮಂದಿರ ಅಭಿಯಾನಕ್ಕೆ ಸಂಬಂಧಿಸಿದಂತೆ ಅಂಚೆ ಚೀಟಿಗಳನ್ನ ಬಿಡುಗಡೆಗೊಳಿಸಿರುವುದು ಮತ್ತೊಂದು ವಿಶೇಷ. Bureau report, TV9.